ಏನು ಒಂದು ಹಾಕ್ಯಾರ, ನಾತಿ ಚರಾಮಿ ಅಂತ ಹಾಕ್ಯಾರ. ಲಗ್ನ ಮಾಡಿಕೊಳ್ಳುವಾಗ ಒಂದು ಮಾತಾಡಿಸ್ತಾರೆ, ನೆನಪು ಇರ್ಬೇಕು ನಿಮಗೆ. ಅವೆಲ್ಲ ಯಾಕೆ ನೆನಪಿಟ್ಟುಕೊಳ್ಳೋದು? ಎಷ್ಟು ಚಲೋ ಹೇಳ್ತಾರೆ. ಸುಮುಹೂರ್ತೆ ಸಾವಧಾನೆ ಅಂತ ಹೇಳ್ತಾರೆ. ನಾತಿ ಚರಾಮಿ ಅಂತ ಒಂದು ಪ್ರತಿಜ್ಞೆ ಮಾಡಿಸ್ತಾರೆ. ನಾನು ನಿಯ ನೀತಿಯನ್ನು ಬಿಟ್ಟು ಬದುಕೋದಿಲ್ಲ, ನೀತಿಯನ್ನು ಬಿಡೋದಿಲ್ಲ ಅಂತ ಪ್ರತಿಜ್ಞೆ ಮಾಡಿಸ್ತಾರೆ. ಅತಿಚರಾಮಿ ಅತಿಚರಾಮಿ, ಅದನ್ನು ದಾಟೋದಿಲ್ಲ, ಆಚೆ ಕಡೆ ಹೋಗೋದಿಲ್ಲ, ನಾ ಹೆಂಗಿರ್ಬೇಕು ಹಂಗೆ ಇರ್ತೇನೆ ಅಂತ ಮಾಡಿಸ್ತಾರೆ. ಆ ಬಳಿಕ ಅವ ಪುರೋಹಿತ ಅವ ಹೇಳ್ತಾನೆ, ಸುಮುಹೂರ್ತೆ ಸಾವಧಾನ, ಚಲೋ ಮುಹೂರ್ತ ಇದು, ಇನ್ನು ಮ್ಯಾಲೆ ಇಲ್ಲ, ಸಾವಧಾನ, ಈಗ ಕೊನೆ, ಇನ್ನು ಮ್ಯಾಲಿಲ್ಲ. ಅವಂದೊಂದು ಬ್ಯಾರೆ. ನಾವು ಅದರ ಬಗ್ಗೆ ಒಂದು ದಿವಸ ಸಹಿತ ವಿಚಾರ ಏನಂತಿ ನಮಗೆ ತಿಳಿಸಿ ಹೇಳು ಅಂತ ನಾವು ಕೇಳಿದ್ರು ಅವಾಗ ಬರಬೇಕಲ್ಲ, ಅವನು ಅವನೇ. ಎಲ್ಲರೂ ಅಂತಾರತ್ತ ಅವ ಅಂದಷ್ಟೆ, ಅವ್ರಂತಾರತ್ತ ನಾವಂದೇವಿ. ಏನದು ಎರಡ ಬರೇ ಒಂದು ಎರಡು ಹೋದ್ರ ಮೊದಲ ಇದು ಸುಮುಹೂರ್ತ ಒಳಗೆ ಹೋಗಬೇಡ, ಹೋದರೆ ಅತಿಚರ ಆಗಬೇಡ, ಹೋದರೆ ನಿಯಮ ಮೀರಬೇಡ, ಮುರಿಬೇಡ. ಹೋಗದಿದ್ರೆ ಭಾಳ ಚಲೋ, ಆದರೆ ಹೋದಿ ಅಂದ್ರೆ ಮಾತು ಇದು ಮೀರಬೇಡ, ಚಲೋ ಇಲ್ಲ. ಎರಡು ಇದಕ್ಕೆ ಲಗ್ನ ಅಂತಾರೆ. ನಾವು ಲಗ್ನ ಅಂದ್ರೆ ಏನು ತಿಳ್ಕೊಂಡಿವಿ? ದೊಡ್ಡ ಎರಡು ಕುರ್ಚಿಗಳು, ಏನು ರಾಜರಂಗ, ಎಲ್ಲ ಬಾಡಿಗೆ ತಂದಿದ್ದೆ. ಎಲ್ಲಿ ಯಾರೇ ಒಬ್ರು ಯಾರು ತಂದಾರ ಹೇಳಿ? ಅದಕ್ಕೆ ನಾವು ಲಗ್ನ ಅಂತ ಕರೆ. ಏನು ಜನ ಬಂದರು, ಏನು ಮಸ್ತ್ ಆತು, ಏನೆಲ್ಲ ಆಯಿತು ಅಂತೇವಿ, ಒಂದು ಮರಿತೇವಿ, ಏನು ನಾತಿ ಚರಾಮಿ.
ನಾತಿಚರ. ನಾನು ಕುಡಿಬಾರದು, ಕುಡಿಯೋದಿಲ್ಲ. ನಾನು ತಿನ್ನಬಾರದು, ತಿನ್ನೋದಿಲ್ಲ. ನಾನು ಇದನ್ನು ಮಾಡಬಾರದು, ಮಾಡೋದಿಲ್ಲ. ಇದು ನಾತಿಚರ. ಅದಕ್ಕೆ ಬಹಳ ಜಾಗರೂಕತೆಯಿಂದ ಬದುಕಬೇಕು. ಸಾವಧಾನ ಅಂತ. ಮನುಷ್ಯನೇ ಏನೇ ಮಾಡು ಸಾವಧಾನ, ಎಚ್ಚರಿರಲಿ, ಅದರ ಪರಿಣಾಮಗಳ ಬಗ್ಗೆ ಲಕ್ಷ್ಯ ಇರಲಿ, ಯೋಚನೆ ಇರಲಿ. ನಾನು ಏನು ಆಡ್ತೇನೆ, ನಾನು ಏನು ಮಾಡ್ತೇನೆ, ಅದರ ಪರಿಣಾಮಗಳ ಬಗ್ಗೆ ಲಕ್ಷ್ಯ ಇರಬೇಕು. ಏನಾದೀತು ಅದರ ಪರಿಣಾಮ, ಅದನ್ನು ನೋಡಿ ಬದುಕೋದಕ್ಕೆ ಸಾವಧಾನದ ಬದುಕು. ಸಾವಧಾನ. ಅದಕ್ಕೆ ಶರಣರು, ಬಸವಾದಿ ಶರಣರು ಒಂದು ಇಟ್ಟರು, ಸಾವಧಾನ ಭಕ್ತಿ ಅಂತ ಇಟ್ಟರು. ಅವಧಾನ ಭಕ್ತಿ ಅಂತಾರೆ. ಶ್ರದ್ಧಾಭಕ್ತಿ, ನಿಷ್ಠಾಭಕ್ತಿ, ಅವಧಾನ ಭಕ್ತಿ ಎಷ್ಟು ಛಲೋ ಇಟ್ರು. ನಾವು ಬದುಕು ಈ ರೂಪದಲ್ಲಿ, ಈ ಈ ರೀತಿಯಲ್ಲಿ ಬೆಳೆಸ್ತಾ ಹೋಗೋದು. ಶ್ರದ್ಧೆ, ನಿಷ್ಠೆ, ಸಾವಧಾನ. ನಾವೇನು ತಿಂತೇವಿ ಅದರ ಬಗ್ಗೆ ಎಚ್ಚರ ಇರಲಿ ಅಂದರು. ಅದು ಪ್ರಸಾದ ಆಗಬೇಕೇ ವಿನಃ ಬರೀ ಪದಾರ್ಥ ಆಗಬಾರದು. ಸಾವಧಾನ. ಮನುಷ್ಯನೇ ಹೆಜ್ಜೆ ತಪ್ಪೀತು, ಮನುಷ್ಯನೇ ಕಣ್ಣು ತಪ್ಪೀತು, ಸಾವಧಾನ. ಯಾಕೆ ಜಗತ್ತಿನಲ್ಲಿ ಎಲ್ಲವೂ ಅಷ್ಟು ಸರಿಯದ ಅಂತಲ್ಲ, ಎಲ್ಲ ಸರಿಯದ ಅಂತಲ್ಲ, ಜಾರಿಕೆಗಳದಾವ, ಜಾರಸ್ತಾವ, ಜಾರಸೋರು ಬರ್ತಾರ. ಸಾವಧಾನ, ಸಾವಧಾನ. ಎಲ್ಲ ಜಗತ್ತಂದಾಗಿರೋದಲ್ಲಿ ಎಲ್ಲ ಕಲ್ಲುಗಳ ಮ್ಯಾಲೂ ಬಹಳ ಚೆನ್ನಾಗಿ ಇರ್ತದಂತಲ್ಲ, ಒಮ್ಮೊಮ್ಮೆ ಜಾರಿಕೆ ಇರ್ತದ. ಎಷ್ಟು ಜನ ಮನ್ಯಾಗ ಜಾರಿ ಬಿದ್ದಿಲ್ಲೇನು, ಏನು ಚಲೋ ಕಲ್ಲು ಹಾಕ್ತೇವೆ ಈಗ, ಏನು ಕನ್ನಡ ಇದ್ದಂಗೆ ನೋಡಾಕ ಚಲೋ, ಆದರೆ ಕೆಡವಾಕ ಒಂದೇ ನಂಬರ್.
ಸ್ವಲ್ಪ ಮೊದಲು ಒರಟು ಒರಟು ಕಲ್ಲು ಹಾಕ್ತಿದ್ರು, ಎಂದೂ ಬೀಳ್ತಿದ್ದಿಲ್ಲ ಯಾರು. ಈಗೇನು ಬಾತ್ರೂಮ್ದಾಗ ಹೋದ ಕೂಡಲೇ ಜಾರು. ಎಷ್ಟು ಅದು ಜಾರಿಸ್ತಾವ. ಅದು ಕಲ್ಲಂತೂ ಚಲೋನೆ, ಅಷ್ಟು ಸುಂದರ ಕಲ್ಲಿರ್ತಾವ. ಆದರೂ ಗೊತ್ತಿರಲಿ, ಎಷ್ಟು ಸುಂದರ ಇರ್ತದ ಅಷ್ಟು ಜಾರಿಸ್ತಿರ್ತದ. ನಾವು ಸುರಕ್ಷಿತವಾಗಿ ಬದುಕೋದು ಮಹತ್ವದ್ದು. ನಮ್ಮ ಮನೆ ಕಲ್ಲು ಹೆಂಗದ ಮಹತ್ವದ್ದಲ್ಲ, ನಾವು ಸುರಕ್ಷಿತರು. ಹಾಗೆ ನಾವು ಬಳಸೋ ವಸ್ತುಗಳ ಬಗ್ಗೆ ನೀತಿ ಇಲ್ಲ, ನಾವು ಯಾವ ವಸ್ತು ಬಳಸ್ತೇವೆ ಅದರ ಬಗ್ಗೆ ನೀತಿ, ನಾವೇನು ಮಾಡ್ತೇವೆ ಅದರ ಬಗ್ಗೆ ನೀತಿ. ನೀತಿ ಸಾವಧಾನ, ಇದು ದೊಡ್ಡ ನೀತಿ. ನೀತಿಯ ಮೊದಲನೇ ಮಾತು ನಾ ಹೇಳ್ತಾ ಇರೋದು. ಮೊದಲೇನಿರಬೇಕು? ಸಾವಧಾನ, ಸ್ವಲ್ಪ ಎಚ್ಚರ ಇರಬೇಕು. ಅದನ್ನೇ ಜೀವನಕ್ಕೆ ಒಂದು ಹಾಕಿದ ರೇಷ್ ಸಾವಧಾನ. ಸಾವಧಾನ ಅಂದರೆ ಅವಧಾನ. ಏನದ ಅದನ್ನು ಪ್ರಸಾದ ಮಾಡಿ ನೀನು ಉಪಯೋಗ ಮಾಡು. ಶರಣರು ಹೇಳಿದ್ದೇನು, ಒಂದಿಷ್ಟು ಪ್ರಸಾದ ಮಾಡು, ಅದನ್ನು ದೇವನಿಗೆ ಅರ್ಪಿಸು, ಅದನ್ನು ಸ್ವೀಕರಿಸು. ಒಂದು. ಎರಡನೇದ್ದು, ಇದೆಲ್ಲ ದೇವನದು ಅಂತ ಭಾವಿಸು, ಆನಂದ ಪಡು, ಅರ್ಪಿಸು, ಭಾವಿಸು, ಸ್ವೀಕರಿಸು. ಅದರಿಂದ ಪ್ರಸಾದ, ಕಾಯಪ್ರಸಾದ, ಕರಣಪ್ರಸಾದ ಆಗ್ತದೆ. ಹಂಗೆ ಬದುಕಬೇಕು ಮನುಷ್ಯ. ಇದಕ್ಕೆ ಸಾವಧಾನ ಅಂತ ಕರೆದರು. ಅವಧಾನ ಇರಲಿ. ಸ್ವಲ್ಪ ಏನೇ ಮಾ ಏನೇ ಎಲ್ಲೇ ಹೋಗುವಾಗ, ಮಾತನಾಡುವಾಗ, ಏನಾದರೂ ಮಾಡುವಾಗ, ಅಥವಾ ಜನರೊಂದಿಗೆ ಸಂಬಂಧಗಳನ್ನು ಬೆಳೆಸಿಕೊಳ್ಳುವಾಗ ಎಚ್ಚರಿರಲಿ. ಅವ್ರು ಎಂಥವ್ರದಾರ ಗೊತ್ತಿರಲಿ, ಏನರೇ ಆದೀತು, ಎಷ್ಟು ಸಂಬಂಧ ಯಾರು ಕೂಡ ಇರಬೇಕು, ವ್ಯಕ್ತಿಗಳಿಂದ ಎಷ್ಟು ದೂರ ಇರಬೇಕು, ಎಷ್ಟು ಸಮೀಪ ಇರಬೇಕು, ಇವೆಲ್ಲ ಅವಧಾನ, ಇವೆಲ್ಲ ಗೊತ್ತಿರಬೇಕು. ಬಹಳ ಕೈನೂ ಹಾಕಬಾರದು. ಈಗ ಅಡಿಗೆ ಮಾಡೋರು ಇರ್ತಾರೆ, ಎಷ್ಟು ಶಾಣ್ಯರು ಇರ್ತಾರೆ. ಇಲ್ಲೇನು ಮನ್ಯಾಗ ಅಡಿಗೆ ಮಾಡ್ತಾರಲ್ಲ, ಕೈ ಮುಟ್ಟೋದಿಲ್ಲ, ಬರೀ ಚಮಚ.
ಸುಟ್ರ ಅದ ಸುಡೋಲ್ದಾಕ ನಮ್ಮ ಕೈ. ಎಷ್ಟು ಜಾಣತನ ಅದ. ಹಂಗೆ ಇರ್ಬೇಕು. ಎಷ್ಟೇ ತಿರುವಿದರೂ ಸಹಿತ ಕೈಗೇನು ಮಾಡ್ಕೊಳ್ಳೋದಿಲ್ಲ ಅವರು. ಒಬ್ಬ ಗೊತ್ತಿಲ್ಲದ ಮನುಷ್ಯ ಇದ್ದ ಅಂದ್ರೆ ಕೈ ಹಾಕಿ ತಿರುವಿ ಸುಟ್ಕೊಂಡು ಆಗೋದಿಲ್ಲ. ಅದಕ್ಕೆ ಅಡುಗೆ ಮಾಡೋರು ಎಷ್ಟು ಜಾಣ ಇರ್ತಾರ ಹಂಗೆ ಬೇಕಾದ ಅಡುಗೆ ಮಾಡಲಿ. ಎಲ್ಲ ಬೆಂಕಿ ಮ್ಯಾಗೆ ಮಾಡ್ತಿರ್ತಾರೆ. ಅಡುಗೆ ಅಂದ್ರೆ ಏನು, ನೀರಿನ ಮೇಲೆ ಮಾಡ್ತಾರೆ, ತಂಪದಾಗ ಮಾಡ್ತಾರೆ, ಕಾವನೆ ಕಾವದಾಗ ಮಾಡ್ತಾರೆ, ಬೆಂಕಿಯೊಳಗೆ ಮಾಡ್ತಾರೆ. ಆದರೆ ಒಬ್ಬರು ಬೆಂಕಿ ಹಚ್ಚಿಕೊಡ್ತಾರೆ. ಅದು ಕಲಾ. ಹಾಗೆ ಬದುಕಬೇಕು, ಬದುಕಿನ ಅಡುಗೆ ಮಾಡಬೇಕು, ಆದರೆ ಸುಟ್ಕೋಬಾರ್ದು. ಮಾತಾಡಬೇಕು, ಜಗಳ ತರಬಾರ್ದು. ಏನೋ ಅನ್ನೋದಿಲ್ಲ, ಮಾತು ಆಡ್ ಏನೋ ಅಂತಾರಲ್ಲ, ಹಾಂ, ಮಾತು ಬಲ್ಲವನಿಗೆ ಜಗಳ ಇಲ್ಲ, ಮಾತು ಜಗಳ ತಂದ ಅಂತಾರೆ. ಮಾತಿನ ರೀತಿ ಗೊತ್ತಿಲ್ಲದೆ ಇದ್ದರೆ ಜಗಳ ತಂದ, ಗೊತ್ತಿದ್ರೆ ಮಾಣಿಕ ತಂದ. ಮಾಣಿಕ್ಯನೂ ಬರ್ತದ, ಜಗಳೂ ಮನೆಗೆ ಬರ್ತದ. ಹೊರಗೆ ಹೋದ ಅಂದ್ರೆ ಹಿಂಗೆ ಮಾತಾಡ್ತಾನ, ಏನಾರೇ ಸಂಪಾದನೆ ಮಾಡಿಕೊಂಡೇ ಬರ್ತಾನೆ. ಇವರು ಕೆಲವರು ಹೊರಗೆ ಹೋದ ಅಂದ್ರೆ ಹಿಂಗಿರ್ತದ, ಜಗಳ ತಗೊಂಡೇ ಬರ್ತಾನೆ. ಹಿಂಗೂ ಬದುಕಾಕ ಬರ್ತದ, ಹಿಂಗೂ ಬದುಕಾಕ ಬರ್ತದ. ಅದಕ್ಕೆ ಸಾವಧಾನ, ಸಾವಧಾನ. ನೀನು ನಡೆಯುವ ದಾರಿಯನ್ನು ನೋಡ್ತಾ ಇರು, ಕಣ್ಣು ಮುಚ್ಚಬೇಡ. ಒಂದು ಕ್ಷಣ ಮುಸ್ತು ಆಕ್ಸಿಡೆಂಟ್. ಇವೆಲ್ಲ ಆಕ್ಸಿಡೆಂಟ್ ಆಗ್ತಾವಲ್ಲ, ಅಪಘಾತಗಳಾಗ್ತಾವಲ್ಲ, ಹೆಂಗಾಗ್ತಾವ ಹೆಂಗಾಗ್ತಾವ? ಒಂದು ಕ್ಷಣ ಜಂಪ್ ಬಂತು. ಕ್ಷಣ ಇವ ನೂರು ಕಿಲೋಮೀಟ್ರ್ ಹೊಂಟಾನ, ಒಂದು ಕ್ಷಣ ಅಂದ್ರೆ ಏನು ಸಾಮಾನ್ಯ ಏನು? ನೂರು ಕಿಲೋಮೀಟರ್ ಹೊಂಟಾನ ವೇಗವಾಗಿ, ಒಂದು ಕ್ಷಣ ಅಂದ್ರೆ ಅಷ್ಟು ದೂರ ಹೋಗ್ತದೆ. ಗಾಡಿ ಯಾಕಡೆ ಹೋದೀತು ಕ್ಷಣ, ಅದು ಮಂಜು ಬರ್ತದ, ಜಂಪು ಬರ್ತದ, ಕಣ್ಣಿಗೆ ಸ್ವಲ್ಪ ಹಿಂಗೆ ನಿದ್ರೆ ಆಡಿ ಹೋಗ್ತದ.
ಅದು ಬರ್ದಂಗೆ ನೋಡ್ಕೋ. ಕುಂಡ್ರಾಗ ಕುಂತಾಗ ಬರುವಂಗಿತ್ತಂದ್ರೆ ಇಳಿದು ಬಿಡುವಂತ ಅಷ್ಟು. ಹಂಗೆ ಜೀವನದ ರಥ, ಜೀವನದ ವಾಹನ ಹಿಂಗೆ ಸಾಗಬೇಕಲ್ಲ, ಅದು ಜ ಅದು ಜಂಪ್ ಇದು ಬರಬಾರ್ದು, ತಪ್ಪಬಾರ್ದು. ಹಾಗೆ ನಮ್ಮ ಜೀವನವನ್ನು ನಾವು ಸಾಗಿಸೋದು. ಎಲ್ಲಿಯೂ ಆಕ್ಸಿಡೆಂಟ್ ಆಗಬಾರದು. ಆದರೂ ಸಹಿತ ಸಣ್ಣ ಪುಟ್ಟು ಆಗಬೇಕು, ಪೂರ್ಣ ಆ ಕಡೆ ಹೋಗಂಗೆ ಆಗಬಾರದು ಅಷ್ಟೆ. ಕೈಯ ಕಾಲ ಅವು ಇವು ಎಲ್ಲ ಕೆಡಿಸ್ಕೊಳ್ಳಂಗಲ್ಲ. ಸುಮ್ಮನೆ ಈಗ ಸೈಕಲ್ ಕಲಿಯವ ಬಿದ್ದಿರ್ತಾನೆ, ಏನೂ ಆಗೋದಿಲ್ಲ ಅವನು, ಯಾಕೆ ಅವನು ವೇಗ ಇರೋದಿಲ್ಲ. ಹಂಗೆ ನಾವು ಸ್ವಲ್ಪ ಜಾಣತನದಿಂದ ಜಗತ್ತಿನಾಗ ಬದುಕೋದನ್ನು ಕಲಿತೇವಲ್ಲ, ಇದು ನೀತಿಶಾಸ್ತ್ರ. ಅದಕ್ಕೆ ಮೊದಲನೇ ನೀತಿ ಯಾವುದು? ಸಾವಧಾನ, ಎಚ್ಚರ ಇರಲಿ. ಇದೇ ಮೊದಲ ನೀತಿ. ಚಲೋ ಇಲ್ಲ ನೀತಿ. ಎಚ್ಚರ ಇರಬೇಕಾಗಿತ್ತು ಅಂದರೆ ನಮಗೆ ಸ್ವಲ್ಪ ನಮ್ಮ ಮನಸ್ಸು ಶಾಂತಿ ಇರಬೇಕು. ಮನಸ್ಸು ಶಾಂತಿ. ಇದು ಬಹಳ ತಾಪ ಆಗಿತ್ತಂದರೆ ಏನು ತಿಳಿಯುವುದಿಲ್ಲ ಮನುಷ್ಯಾಗ, ಸಿಕ್ಕಂಗೆ ಮಾತಾಡೋಕ್ಕೆ ಶುರು ಮಾಡ್ತಾನೆ. ಸಿಟ್ಟಿಗೆದ್ದ ಮನುಷ್ಯ ನೋಡ್ರಿ ನೀವು, ಕೈಯಾಗ ಏನಾರೇ ಹಿಡಿದಿರ್ತಾನೆ, ಏನರೇ ಮಾಡಕ್ಕೆ ಹೊಕ್ಕಾನ, ಏನರೇ ಮಾತನಾಡ್ತಾನೆ. ಸಿಟ್ಟಿನ ಬರದಾಗ ಅಂತಾರ, ಸಿಟ್ಟಿನ ಬರದಾಗ ಏನು ಮಾಡ್ತಾನೆ ಹೇಳಕ್ಕೆ ಬರೋದಿಲ್ಲ ಅಂತ. ಆ ಸಿಟ್ಟಿನ ಭರ ಬರ್ತದಲ್ಲ, ಆವಾಗ ಸಾವಧಾನ ಇರುವುದಿಲ್ಲ, ಅವಧಾನವಾಗಿರುವುದಿಲ್ಲ. ಅದನ್ನು ನಾವು ಕಡಿಮೆ ಮಾಡಿ ಆವಾಗ ಮಾತಾಡಿದರೆ ಆವಾಗ ಮೌನ ಇರಬೇಕು. ಸಿಟ್ಟು ಬಂದಾಗ ಹೆಂಗಿರಬೇಕು ಅಂದರೆ ಬರ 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 ಬಾತ್ರೂಮ್ದಾಗ ಹೋಗಿ ಸ್ನಾನ ಮಾಡಬೇಕು ಸಿಟ್ಟು. ಇದನ್ನು ಮಾಡ್ತಿದ್ರು ಯಾರು ದೊಡ್ಡವರು, ಬಹಳ ದೊಡ್ಡವರು, ಭಾರತ ದೇಶದ ಒಬ್ಬರು ಅಧ್ಯಕ್ಷ ಇದ್ದರು, ರಾಧಾಕೃಷ್ಣನ್. ಏನಾದರೂ ಸ್ವಲ್ಪ ಮನಸ್ಸಿಗೆ ಹಂಗೆ ತಾಪ ಅನ್ನಿಸ್ತು ಅಂದರೆ ಹೋಗಿ ಸ್ವಚ್ಛ ಸ್ನಾನ, ತಂಪು ನೀರಲ್ಲಿ ಸ್ನಾನ ಮಾಡಿದರೆ ತಲೆ ತಂಪ ಮತ್ತು ಮುಖ ಪ್ರಸನ್ನ, ಹಂಗಾಗಿ ಬರ್ತಿದ್ರು ಬಾತ್ರೂಮ್ದಿಂದ. ಮತ್ತು ಸಿಟ್ಟಿಗೆದ್ದಾಗೆಲ್ಲ ಹಿಂಗೆ ಮಾಡ್ಕೋತ ಹೋಗಬಾರದು, ಯಾವಾಗರೇ ಬಂದರೆ ಒಮ್ಮೆ ಸ್ನಾನ ಮಾಡಬಹುದು. ನಾವು ದಿವಸ ತುಂಬ ಅವಾಗ ಇವಾಗ ಹಿಂಗೆ ಮಾಡ್ಕೋತ ಹೋದರೆ ಹೇಗೆ? ಕಲಾ ಇದು. ಆವಾಗ ಒಳ್ಳೆಯ ವಿಚಾರಗಳು ಬರೋದಿಲ್ಲ. ಅದಕ್ಕೆ ಚಲೋ ಮನಸ್ಸಿತ್ತು ಅಂದರೆ, ಸಮಾಧಾನ ಇತ್ತು ಅಂದರೆ ಸಾವಧಾನ ಇರ್ತದೆ. ಸಮಾಧಾನ ಇಲ್ಲ ಆತು ಸಾವಧಾನ ಬರೋದಿಲ್ಲ.
ಅದು ಒಳಗೆ ತಾಪ ಆಗ್ತಿತ್ತು ಅಂದ್ರೆ ಸಾವಧಾನ ಬರೋದು ಬಹಳ ಕಷ್ಟದ. ಏನು ಹೇಳ್ತಿ ಬಿಡು ಅಂತೆ ಬೇಕಾದವರಿಗೆ. ಅವೇನು ಹೇಳ್ತಾನೆ, ಅದ್ಯಾವ ದೇವರು ಎಷ್ಟು ಜೋರದ ನೀವ, ಇಡೀ ದೇವರಿಗೆ ಗಂಟು ಬಿದ್ದ ಇವ ಇಟ್ಟದಾನ, ಆದರೆ ದೇವರಿಗೆ ಗಂಟು ಹೇಗದ ಸಾವಧಾನ. ಮನುಷ್ಯನೇ ಮಾತಾಡ್ತೀಯಲ್ಲ, ಸ್ವಲ್ಪ ಸಾವಕಾಶ ಸಾವಕಾಶ ಸಾವಧಾನ. ಚಲೋ ಇಲ್ಲ ನೀತಿ ಇದು. ಇನ್ನು ಮನೆಗೆ ಹೋಗ್ತಿರಲ್ಲ, ಸಾವಧಾನ. ಹೋಗಾಗ ಸಾವಧಾನ, ಮನೆಯೊಳಗೆ ಹೋದ ಬಳಿಕ ಸಾವಧಾನ, ಮನ್ಯಾಗ ಹೋದಾಗ ಅವ್ರ ಮನ್ಯಾಗಿದ್ದವ್ರು ಏನಂತಾರೆ ಯಾರಿಗೊತ್ತು, ಸಾವಧಾನ. ಅವರು ದಾರಿ ಕಾಯ್ತಿರ್ತಾರೆ, ಇವ ತಪ್ಸಕ್ಕೆ ಹೊಕ್ಕನ ಇಲ್ಲೇ ಅಂತ. ನಾವೇ ಮಾಡಬೇಕೇನು ಎಲ್ಲ. ಅವ್ರು ತಾಪ್ ಮಾಡ್ಕೊಂಡು ಮಾಡ್ಕೊಂಡು ಅಲ್ಲಿ ಕೂತಿರ್ತಾರೆ, ಇವ ಹೋದ ಸಾವಧಾನ. ಅವರಲ್ಲ, ನಾವು ಸಾವಧಾನ ಇರಬೇಕು. ಅಲ್ಲಿಂದ ಇವ ಸಿಟ್ಟಿಗೆದ್ದಾಗ ಅವರು ಸಾವಧಾನ, ಅವರು ಸಾವಧಾನ. ಒಬ್ಬರು ಸಾವಧಾನ ಆತು, ಪಾರಾತು, ಸುಮುಹೂರ್ತ ಆಯ್ತು. ಹಂಗ ಮನುಷ್ಯ ಬದುಕೋದದ. ಇದು ಸಾವಧಾನದ ಸೂತ್ರ. ಸಾವಧಾನ ಸಾವಧಾನ ಇತ್ತು ಅಂದರೆ ಏನಾಗ್ತದೆ? ನಮ್ಮ ಜೀವನದ ಕ್ಷಣ ಸುಮುಹೂರ್ತವಾಗ್ತದೆ, ಬದುಕು ಸುಮುಹೂರ್ತವಾಗ್ತದೆ.